ಏರಿಯಾದಲ್ಲಿ ಗದ್ದೆ ಗುಂಡಿಗೆ ಬೇಕು.
ಲೇಖ, ಈ ಬಡ್ಡಿ ಮಕ್ಕಳು ಯಾವತ್ತು ಹುಟ್ಟಬಾರದು. ಈ ಜಯಗೌಡ ಜಯಗೌಡರಿಗೆ ಆಜಿ ಯಾರು ಅಡ್ಡ ಬರಕೂಡದು. ಇಲ್ಲಿ ನಡೀತಾ ಇರೋದು ಗೌಡನ ಗುಂಡಾಗೇರಿ. ಏಯ್ ಆಸವಡ ರುಂಡವನು.
ಕೈ ಬಿಡಲೇ ಆ ಮಗು ಬಂದು.
ಲೇ ಬಿಕಾರಿ, ನೀನೇ ಅವನೇ ಮಗನ ಬಿಡು ಅಂತ ಹೇಳಲು.
ಏಯ್, ನಾನು ಯಾರು ಅಂತ ಕೇಳ್ತೀಯಲ್ಲಿ? ನಿಮ್ಮಂತ ಗಂಡರಿಗೆ ಮಿಂಡ ಹುಲಿ, ನಿಮ್ಮಂತ ಬಂಡರಿಗೆ ಗಂಡುಗಲಿ. ಈ ತಾಯಿನಾಡಿಗೆ, ಈ ಕರ್ನಾಟಕ ತಾಯಿಯ ಹೆಮ್ಮೆಯ ಪುತ್ರ, ಈ ಊರಿನ ಶಂಕರ್ ಶಂಕರ್ ನಾನು.
ಏ, ಈ ಸರ್ಕಾರ ಆದ್ರೆ ಏನು, ಮಿನಿಸ್ಟರ್ ಆದ್ರೆ ಏನು, ಇಲ್ಲಿ ದರ್ಬಾರ್ ನಡೀತಿರೋದು ಜೈಲು ಚೌತಿನ ಕಣೋ. ಆದ್ರೂ ನೀನು ಬದುಕಿ ಹೋಗಬೇಕಾದ್ರೆ ಜೀವ ದಾನ ಕೊಡ್ತಾ ಇದ್ದೀನಿ, ಇಲ್ಲ ಮರ್ಯಾದೆ ಹೋಗಿಬಿಡು. ಇಲ್ಲ ಅಂದ್ರೆ ಇಬ್ಬರು ಕೂಡಿ ಕ್ಲೋಸ್ ಆಗ್ಬಿಡ್ತೀರ.
ಮುಚ್ಚೋ ಬಾಯಿ ನರ್ಸತ್ತ ನಾಯಿ. ಏ, ನಾನು ಯಾರಂತ ತಿಳಿದಿದ್ಯಾ? ಸುಖದೇವ್ ಕಾಂಬಳೆ ಅವರು ವಿರಚಿತ ಸಾಕಿನ ಸುಖದೇವ್ ಕಾಂಬಳೆ ಅವರು ವಿರಚಿತ ಆಸಂಗಿ ಅವರು ವಿರಚಿತ ಈ ಕನ್ನಡ ನಾಡಿನಲ್ಲಿ ನಾನು ಗಂಡಗಲಿಕನೋ ನೋಡು. ಸುಮ್ಮನೆ ಈ ಮಗನ ಬಿಟ್ಟು ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ಇದೇ ಕೊಳ್ಳೆ ನಿನ್ನ ಅವಧಿ ಆದಿತ್ತು. ಎಚ್ಚರ.
ಏ, ಅಂತೀರ? ಏಯ್, ನೀನೇನೆಲ್ಲ ಕಟ್ತೀಯೋ? ಇದೇ ವಿಷಯ ನಮ್ಮ ಗೌಡರಿಗೆ ಗೊತ್ತಾದ್ರಿ ನಿಮ್ಮನ್ನ ತುಂಡ ತುಂಡ ಕಳ್ಸರಿ ಒಳ್ಳೆ ಆಗುತ್ತಲೇ ಬಡ್ಡಿ ಮಗನೇ.
ಮುಚ್ಚೋ ಬಾಯಿ ನಾಮರ್ಥ ಮಗನೇ, ನಿನ್ನಂತ ಹೇಡಿಗೆ ಹೆದರೋ ಗಂಡು ನಾನಲ್ಲ. ಏ, ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಸಿಂಧೂರು ಲಕ್ಷ್ಮಣ ಮೇಲಾಗಿ ಆ ಕಿತ್ತೂರು ಚೆನ್ನಮ್ಮ ಖಡ್ಗ ಹಿಡಿದು ಹೋರಾಡಿದ್ದು ದೇಶಕ್ಕಾಗಿ. ಆದರೆ ಹಿಂದವಿ ಸಾಮ್ರಾಜ್ಯದಲ್ಲಿ ಸಾಮ್ರಾಟ ಎನಿಸಿಕೊಂಡ ಆ ಶಿವಾಜಿ ಮಹಾರಾಜರು ಹೋರಾಡಿದ್ದು ಧರ್ಮಕ್ಕಾಗಿ. ಅಂಥವರೆಲ್ಲ ದೇಶ ಪ್ರೇಮಿಗಳಾದ್ರೆ ನಾವು ಭಾರತಕ್ಕೆ ಸಂವಿಧಾನವನ್ನು ಬರೆದ ಬಾಬಾ ಸಾಹೇಬರ ಹೆಸರು ನಮ್ಮೆಲ್ಲರ ಉಸಿರಲ್ಲಿ ಹಸಿರಾಗಿದೆ. ಅವರು ಹೇಳಿದ ಒಂದೇ ಒಂದು ಮಾತು, ಎಲ್ಲರೂ ಸಮಾನರು ಅಂತ. ಆ ಜೈ ಭೀಮನ ಮೇಲೆ ಆಣೆ ಮಾಡಿ ಹೇಳುವೆ, ನಿಮ್ಮಂತ ನರಕುಂಡಿಗಳ ಕರ ಕರುಂಡ ಕತ್ತರಿಸುವ ಬಂದ ಈ ಶಿವಶಂಕರ ಶಿವಶಂಕರನೇ ಅಲ್ಲ.
ಲೇ, ಏಯ್, ಚಿತ್ತ ತುಂಡ ತುಂಡಾಗಿ ಕತ್ತರಿಸು ಅವ್ರನ್ನ.
ಏ ಗೌಡ ನುಂಚುತ್ತಿಂದ ನಾಯಿಗಳ, ನೀವು ನಾಯಿಗಳ ಕಣೋ ನಾಯಿಗಳು. ಆದ್ರೆ ಇದು ಇದು ಸುಖದೇವ ಬೆಳೆಸಿದ ಆ ಸಂಖ್ಯೆ ಹುಲಿ. ಮಾತಾಡು.
ನೀನ್ಯಾರು ಅಂತ ಶರಣಾಗಿ ಹೇಳಿ ಹೋಗ್ಲೇ ಮಗನ.
ಲೇ, ಯಾವ ಅಣ್ಣನ ಕಾಪಾಡಕ್ ಬರೋದಿಲ್ಲ ಇಲ್ಲಿ. ಇಲ್ಲಿ ಇರೋದು ಜಯರಾಮನಗೌಡರ ಆಳುಗಳು. ಏಕೆ ಮೊದಲು ಮರ್ಡರ್ ಮಾಡೋಣ.
ಏಯ್, ಒಂದೇ ಒಂದೇ ಟಚ್ ಆ ಹುಡುಗನ ಮಾಡಿದ್ರೆ ನಿಮ್ಮ ರುಂಡವನ್ನ ಕಟ್ ಕತ್ತರಿಸಿ ಅಗಸಿಗೆ ಬಾಲಿಗೆ ಕಟ್ಟಬೇಕಾಗುತ್ತದೆ. ನೋಡಪ್ಪ, ನಿನ್ನ ತಂದೆಯನ್ನು ಕೊಲೆ ಮಾಡಿದ ಈ ಪಾಪಿಗಳು ಈ ಗೌಡನ ಗಂಡಿಯಾರಿಯಲ್ಲಿ ಗುಂಡಾಗಿರಲ್ಲಿ ನಿನ್ನ ತಂದೆಯನ್ನು ಕೊಲೆ ಮಾಡಿದ್ದಾರೆ. ಅದಕ್ಕಾಗಿ ಒದ್ದೆ ಪಡಬೇಡ. ನೋಡು, ಇಂಥ ಕರ್ಮದ ಕುಣ್ಣಿಗಳಿಗೆ ನಾನು ಹುಟ್ಟಿ ಬಂದಿರುವುದು. ಮುಗೀತಲೇ ನಿಮ್ಮ ಆಯುಸ್ಸು. ನೋಡಪ್ಪ, ನೀನೇನು ಹೆದರಬೇಕಾಗಿಲ್ಲ. ಹ್ಮ್. ನಿಮ್ಮಂತ ಬಡವರ ರಕ್ಷಣೆಗಾಗಿ ಆ ದೇವರು ನನಗೆ ಶಕ್ತಿ ಕೊಟ್ಟ ಅಂತ ಕಾಣುತ್ತೆ. ನಿನ್ನ ತಂದೆ ತಾಯಿ ತೀರ್ಕೊಂಡ್ರೆ ಸಹಿತ ನಾನು ನಿನ್ನ ಒಡ ಹುಟ್ಟಿದ ತಮ್ಮನಂತೆ ಜೋಪಾನ ಮಾಡ್ತೇನೆ. ಆದರೆ ಒಂದಿಲ್ಲ ಒಂದಿನ ನನ್ನ ಕಣ್ಣು ಕಾಣುವುದರೊಳಗಾಗಿ ಈ ಶೇಡಿಗೆ ಶೇಡನ್ನು ತೀರಿಸಿಕೊಳ್ಳುವ ವೀರ ನೀನಾಗಬೇಕು. ಇದು ನನ್ನ ಆಸೆ. ಬಾ, ನಿನ್ನ ಕರ್ಕೊಂಡು ಹೋಗ್ತೀನಿ.